ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಈ ಬಾರಿಯ ಅಂದರೆ ಜನವರಿ 2025ನೇ ಆವೃತ್ತಿಯ ಪ್ರವೇಶಾತಿಗಳು ಅಖಂಡ ಕರ್ನಾಟಕದಾದ್ಯಂತ ಪ್ರಾರಂಭವಾಗಿದೆ. ನಮ್ಮ ಧ್ಯೇಯ ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ ಅನ್ನತಕ್ಕಂಥದ್ದಾಗಿದೆ. ನ್ಯಾಕ್ ರವರಿಂದ A+ ಶ್ರೇಣಿ ಲಭ್ಯವಾಗಿದೆ. ಕರ್ನಾಟಕದಾದ್ಯಂತ ಇರತಕ್ಕಂತಹ ದೂರ ಶಿಕ್ಷಣವನ್ನು ಬಯಸ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ನಿಜವಾಗಲೂ ಕೂಡ ಒಂದು ಉತ್ತಮ ಅವಕಾಶ ಅಂದರೆ ತಪ್ಪಾಗಲಾರದು. ಇದೇ ತಿಂಗಳು ಅಂದರೆ ಫೆಬ್ರವರಿ 10, 2025ರಿಂದ ಈ ಪ್ರವೇಶಾತಿಗಳು ಪ್ರಾರಂಭವಾಗಿದೆ. ಮುಂದುವರೆದು ಮಾರ್ಚ್ 31ರವರೆಗೆ ಈ ಪ್ರವೇಶಾತಿ ಪ್ರಕ್ರಿಯೆ ನಡೆಯಲಿದೆ. ನಮ್ಮಲ್ಲಿ ಸುಮಾರು 68ಕ್ಕೂ ಹೆಚ್ಚು ಕಾರ್ಯಕ್ರಮಗಳು ಇವೆ. ಅದರಲ್ಲಿ ಅಂಡರ್ ಗ್ರ್ಯಾಜುಯೇಟ್, ಪೋಸ್ಟ್ ಗ್ರ್ಯಾಜುಯೇಟ್ ಹಾಗೂ ಅನೇಕ ಸರ್ಟಿಫಿಕೇಟ್ ಮತ್ತು ಡಿಪ್ಲೊಮಾ ಪ್ರೋಗ್ರಾಮ್ಗಳು ಕೂಡ ಇದೆ. ಪ್ರವೇಶಾತಿಯನ್ನು ನಿಮ್ಮ ಆಸಕ್ತಿದಾಯಕ ಕಾರ್ಯಕ್ರಮಗಳಲ್ಲಿ ಪಡೆದುಕೊಳ್ಳಿ. ತಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಲಿ, ಯಶಸ್ಸು ಸಿಗಲಿ ಅಂತ ಹಾರೈಸುತ್ತಾ ಧನ್ಯವಾದಗಳು.